ನರೇಂದ್ರ ಮೋದಿ ಅವರು ನೋಟು ಬದಲು ಮಾಡಿದಾಗ ಪತ್ರಿಕೆಯವರು ಕೇಳಿದ್ರು, ನಿಮ್ಮ ಅಭಿಪ್ರಾಯ ಏನು ಅಂತ. ಬಹಳ ಚಲೋ, ನೋಟು ಬದಲಾಗೋದಲ್ಲ, ಜನರ ನೋಟ ಬದಲಾಗಬೇಕು ಅಂತ ಹೇಳಿದೆ ನಾನು. ಜನರ ನೋಟ ಬದಲಾಗಬೇಕು. ಇವತ್ತು ಏನು ನಿಮ್ಮಗಳಿಗೆ ಎಷ್ಟು ಹಿಂಸೆ ತಾಯಿಂದರೆ, ಕೈ ಮುಗಿದು ಕೇಳ್ತೇನೆ, ನಾನು ಧರ್ಮ ವಿರೋಧಿ ಅಲ್ಲ, ನಿಮ್ಮನ್ನು ಬದುಕಲಿಕ್ಕೆ ನಾಲ್ಕು ಮಾತುಗಳನ್ನು ಹೇಳಕ್ಕೆ ಬಂದಿದ್ದೀನಿ ನಾನು. ನೀವು ಬದುಕಿರಿ, ನೀವು ದುಡಿದಿದ್ದು ನೀವು ಊಟ ಮಾಡಿರಿ, ಹಿಂಸೆ ಪಡಬೇಡ್ರಿ. ಹಿಂಸೆಯಲ್ಲಿ ಬದುಕಿದಿರಿ. ಶನಿವಾರ ಶನಿಮಾತ್ಮ ಕಾಡ್ತಾನ, ಶುಕ್ರವಾರ ಲಕ್ಷ್ಮಿ ಕೊಡ್ತಾಳ, ಗುರುವಾರ ಅವನು ಕೊಡ್ತಾನ. ಯಾರು ಕೊಡ್ತಾರ? ಯಾರು ಕೊಡ್ತಾರ? ನಾಳೆಯಿಂದ ನಿಮ್ಮ ಯಜಮಾನ್ರನ್ನ ಯಾರನ್ನು ಕಳಿಸ್ಬೇಡ್ರಿ, ಅವ್ರಿಗೂ ನಿಂಬೆಹಣ್ಣು ಕಟ್ಟಿ ಮನೆ ಕುಂಡ್ರಿಸಿಬಿಡ್ರಿ, ದುಡ್ಡು ಬರ್ತದ ನೋಡ್ತೀರಿ. ಸ್ವಾಮಿ ಪೂಜೆ ಮಾಡಿದ್ರೆ ದುಡ್ಡು ಬರೋದಿತ್ತು ಅಂದರೆ ಈ ಜಗತ್ತಿನಲ್ಲಿ ರೈತರು ದರಿದ್ರತನಕ್ಕೆ ಹೋಗಬಾರ್ದಿತ್ತು. ದುಡಿದ್ರೆ ಈ ಜಗತ್ತಿನಲ್ಲಿ ಹಣ ಇದೆ ಅನ್ನತಕ್ಕಂಥದನ್ನು ಮೊಟ್ಟ ಮೊದಲಿಗೆ it is work is worship, ಕಾಯಕವೇ ಕೈಲಾಸ ಅನ್ನತಕ್ಕಂಥ ಸೂತ್ರವನ್ನು ಕೊಂಡವರು. ಏನದು ಆ ಕಾನ್ಸೆಪ್ಟನ್ನೇ ನಮಗೆ ಅರ್ಥ ಆಗಲಿಲ್ಲ. ನೀವೆಲ್ಲ ಹೆಣ್ಮಕ್ಳು ಗುಡಿ ಗುಂಡಾರ ದೇವ್ರಿಗೆ ಹಾಕ್ತಿರಲ್ಲ ರೊಕ್ಕ, ಅದನ್ನು ಪ್ರತಿದಿನ ಪಿಗ್ಮಿ ಹಾಕಿದ್ರೆ ವರ್ಷಕ್ಕೆ 2 ತೊಲೆ ಬೆಲ್ವಾರ ಮಾಡಿಸ್ಕೋಬೋದು. ಬಿಲ್ವಾರ ಪಿಗ್ಮಿ ಕಟ್ರಿ, ಸುಮ್ಮನೆ ಕಟ್ರಿ. ಇತ್ತೀಚೆಗೆ ಬಂದದ ಅದೇನು ಅಯ್ಯಪ್ಪ ದೇವ್ರಂತ 40 ದಿವಸ ಕರಿ ಬಟ್ಟೆ ಹಾಕೊಂಡು ಚೀರಾಡ್ತಾವ, 51 ದಿವ್ಸಕ್ಕೆ ಆ ಕಡೆಯಿಂದನೇ ಕುಡ್ಕೋತ ಬರ್ತಾವ ಅಯ್ಯಯ್ಯಪ್ಪ. ಹಾಂ, ಅಲ್ಲಿಂದನೇ ಚೀರ್ಕೊಂತ ಬರ್ತಾವ. ಈ ಕಡೆ ಪಾದಯಾತ್ರೆಗೆ ಹೋದೆ, ಈ ಕಡೆ ಇದಕ್ಕೂ ಹೋದೆ. ದೇಹ ದಂಡಸ್ರ ದೇವ್ರು ಕೊಡ್ತಾನೇನ್ರಿ? ಏನು ಸಾಲ್ಗಾರ ಏನ್ರಿ ನಾವು ದೇವ್ರಿಗೆ? ಸಾಲ್ಗಾರ ಏನ ನಾವು? ಹಾ, ಅಡವಿಲ್ ಅರಸುವರೆ ಸಿರಿಗಂಟಿ ತಾನಲ್ಲ, ಮಡವಿನಲರಸುವರೆ ಮಶ್ಚಮಂಡುಕನಲ್ಲ, ಕೊಡುವೆನೆಂದರೆ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಹುದುಗಿರ್ಪ ಲಿಂಗವ ನಿಲುಕೆ ಕಂಡೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. You please come inner conscious. ಹೆದರಬೇಡ್ರಿ ಅಮ್ಮವ್ರೆ, ನೀವು ಯಾರು ಹೆದರಬೇಡ್ರಿ, ನೀವು ಯಾರು ಹೆದರಬೇಡ್ರಿ, ನೀವು ಯಾರು ಕರ್ಮವಾದಿಗಳಲ್ಲ ನೀವು. ನಿಮಗೇನಾದ್ರೂ ಕಾಯಿಲೆ ಇತ್ತು ಅಂದ್ರೆ ಹೆದರಬೇಡ್ರಿ. ಕ್ಯಾನ್ಸರ್ ಬಂದಿದ್ರೆ ಹಿಂದಿನ ಕರ್ಮ ಅಂತ ತಿಳ್ಕೊಬೇಡ್ರಿ. ಕಣ್ಣು ಹೋಗಿತ್ತು ಅಂತಂದ್ರೆ ಹಿಂದಿನ ಕರ್ಮ ಅಂತ ತಿಳ್ಕೊಬೇಡ್ರಿ. ಮದುವೆ ಆಗಿಲ್ಲ ಅಂತಂದ್ರೆ ಹೆದರಬೇಡ್ರಿ. ಕೆಲಸ ಸಿಗಲಿಲ್ಲ ಅಂತಂದ್ರೆ ಹೆದರಬೇಡ್ರಿ. 4 ಮನೆ ಕಸ ಗುಡಿಸಿ ಬದುಕಬಹುದು. ಈ 4 ರೊಟ್ಟಿ ಒಂದಿಷ್ಟು ಅನ್ನ, 4 ರೊಟ್ಟಿ ಇಷ್ಟು ಅನ್ನ, ಒಂದು ಜೊತೆ ಬಟ್ಟೆ, ಇಷ್ಟೇ ಈ ಮನುಷ್ಯನ ಬದುಕಿಗೆ. ಹಾ, ಇದನ್ನು ಮೀರಿದ ಏನದ? ಇದನ್ನು ಮೀರಿದ ಏನ್ ತಗೊಳ್ತೀರಿ? ಬಂಗಾರ ಇಷ್ಟಿಟ್ಟರೆ ತಿಂತೀರೇನೋ? ಏನು ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. 4 ದಿನದ ಬದುಕಿದೆ. ಈ 4 ದಿನದ ಬದುಕನ್ನು ಗೆಲ್ಲಬೇಕಾದ್ರೆ ಒಳ್ಳೆ ವಿಚಾರದ ಕಡೆಗೆ ಬರಬೇಕು. ವಿಚಾರಕ್ಕಿಂತ ಮಿಗಿಲಾದುದಿಲ್ಲ. ಸತ್ಯದ ಕಡೆಗೆ ಬರಬೇಕು. ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ, ಸತ್ಯಕ್ಕಿಂತ ಆಚರಣೆ ಶ್ರೇಷ್ಠ, ಆಚರಣೆಗಿಂತ ಕಲ್ಯಾಣ ಶ್ರೇಷ್ಠ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅದಕ್ಕಾಗಿ BASAVANNA ಕಲ್ಯಾಣ, ವ್ಯಕ್ತಿ ಕಲ್ಯಾಣ, ಸಮಷ್ಟಿ ಕಲ್ಯಾಣ, ರಾಷ್ಟ್ರ ಕಲ್ಯಾಣ, ವ್ಯಕ್ತಿ ಕಲ್ಯಾಣ. ಎಷ್ಟು ಚೆನ್ನಾಗಿ ಬರೆದ್ರು, ಎಷ್ಟು ಚೆನ್ನಾಗಿ ಕ್ರಾಂತಿ ಮಾಡಿದ್ರು ಈ ನೆಲದಲ್ಲಿ. ತುಂಬಿ ತುಳುಕ್ತದ ಮೂಢನಂಬಿಕೆ. ಹಾಂ, ಒಂದು ಇಲಿ ನಿಮ್ಮನ್ನು ಎದುರಿಸ್ತದ, ಒಂದು ಹಲ್ಲಿ ಎದುರಿಸ್ತದ, ಒಂದು ಊದಿನ ಕಡ್ಡಿ ಎದುರಿಸ್ತದ. ಯಾಕೆ ಎದುರ್ತೀರವ, ಯಾಕೆ ಎದುರ್ತೀರಿ? ಈ ಮನಸ್ಸಿನೊಳಗಡೆ ಏನು ತಪ್ಪು ಮಾಡದೇ ಇದ್ದರೆ ನಿಮಗೆ ದೇವ್ರ ಮೇಲೆ ವಿಶ್ವಾಸ ಐತಿಲ್ಲ ಎಲ್ಲರಿಗೂ? ಕೈ ಎತ್ತಿರಿ ನೋಡೋಣ. ಆದರೆ ಎಷ್ಟೆಷ್ಟು ಡಿಪಾಸಿಟ್ ಇಟ್ಟಿರಿ ಹೇಳ್ರಿ ಬ್ಯಾಂಕಲ್ಲಿ. ನಿಮಗೆ ದೇವ್ರ ಮೇಲೆ ವಿಶ್ವಾಸ ಇದ್ರೆ ಯಾಕೆ ಡಿಪಾಸಿಟ್ ಇಟ್ರಿ? ದೇವರು ನಮ್ಮನ್ನು ಕಾಪಾಡ್ತಾನೆ ಅನ್ನೋದಾದ್ರೆ ನೀವು ಯಾಕೆ ಡಿಪಾಸಿಟ್ ಇಟ್ರಿ ಹೇಳ್ರಿ? ಕಳ್ಳರಲ್ಲವ ನಾವು? ಹಾಂ, ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಟಿವಿ, ಬಂಗಾರ. ಕೊನೆಗಾಲಕ್ಕೆ ನಮಗೇನು, ಕೊನೆಗಾಲಕ್ಕೆ ನೀನು ದುಡ್ಡೇ ಐತೆ ಹೊರತು ದೇವರಾಗಲಿಲ್ಲ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಆದರೂ ನಮಗೆ ಬರಲಿಲ್ಲ ಅಂದರೆ ಏನು ಮಾಡೋದು? ನಾ ದೇವ್ರ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಯಾವುದು ದೇವರು? ನಮ್ಮ ಬದುಕು ದೇವರಾಗಬೇಕು, ನಮ್ಮ ಪ್ರೀತಿ ದೇವರಾಗಬೇಕು, ನಮ್ಮ ಕಾಯಕ ನಮಗೆ ದೇವರಾಗಬೇಕು. ಒಬ್ಬರನ್ನೊಬ್ಬರು ಕಂಡೊಡನೆ ಶರಣೆಂಬುದೇ ತೀರ್ಥ ಅನ್ನತಕ್ಕಂಥದ್ದು. ಇದು ದೇವರು. ಇದನ್ನು ಕಲಿಸಿದವನು BASAVANNA. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಎಷ್ಟು ಅತಿ ಅದ್ಭುತವಾದ ಕಾನ್ಸೆಪ್ಟ್ಗಳನ್ನು ತಂದರು. ದಯಮಾಡಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ನನ್ನ ಪ್ರವಚನವನ್ನು ಕೇಳಿ ತೀರ್ಮಾನ ನಿಮಗೆ ಬಿಟ್ಟಿದ್ದು. ನೀವು BASAVANNA ನ ಒಪ್ಪಿದ್ರೆ ಒಪ್ಪಬೋದು, ಬಿಟ್ಟರೆ ಬಿಡ್ಬೋದು. ನೀವು ಮೂಢನಂಬಿಕೆ ಮಾಡಿದ್ರೆ ಮಾಡ್ಕೋಬೋದು, ಬಿಟ್ಟರೆ ಬಿಡ್ಬೋದು. ಆದರೆ ನಿಮ್ಮ ಆತ್ಮಕ್ಕೆ ಒಳ್ಳೆಯ ಜ್ಞಾನವನ್ನು ತೆಗೆದುಕೊಂಡು ಬದುಕ್ರಿ. ಬಹಳ ನೋವು ನಲಿವಿನಿಂದ ಜೀವನ ಸಾಗಿಸಬೇಡ್ರಿ ಅನ್ನತಕ್ಕಂಥದ್ದು ನನ್ನ ಸಂದೇಶ ಆಗಿದೆ ಅನ್ನತಕ್ಕಂಥ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇದರ ಕಡೆಗೆ ಬನ್ನಿ, ನೀವು ಇದರ ಕಡೆಗೆ ಬನ್ನಿ. ಮನೆಗಳೆಲ್ಲ ಸೈಕೋ ಆಗಿಬಿಟ್ಟಿದೆ. ಹಿಂಸೆ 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 ಹಿಂಸೆ. ನೋಡ್ತಾ ಇದ್ದೀನಿ ನಮ್ಮ ಹೆಣ್ಣುಮಕ್ಕಳ ಪರಿಸ್ಥಿತಿ. ಛೇ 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 ಛೇ, ಎಷ್ಟು ಹಿಂಸೆ, ಎಷ್ಟು ಹಿಂಸೆಗೆ ಬಳಲ್ತೀರಿ. ಯಾಕೆ? ಏನು ಏನು ಇದೆಲ್ಲ ದೇವರ ಮನೆ ಇದು. ನಾವು ಸುಮ್ಮನೆ ಇಲ್ಲಿ ಬಂದಿದ್ದೀವಿ, ಇಲ್ಲಿ ನಾವು ಸುಮ್ಮನೆ ಬಂದಿದ್ದೀವಿ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆ ದಾರರು ಜೀವಿಗಳೆಲ್ಲ. ದೇವರ ಮನೆ ಇದು ಈ ಜಗವೆಲ್ಲ. ಗುಬ್ಬಿ ಹೆರವರ ಮನೆಯನ್ನು ತನ್ನ ಮನೆಯೆಂದು, ಧರೇ ಧನ ವನಿತೆಯರೆಂದು ಓರಿ ಓರಿ ಸಾಯುತ್ತಿದೆ ನೋಡ, ಸರ್ವಕರ್ತೃ ಕೂಡಲ ಚೆನ್ನ ಸಂಗಮ ದೇವನೆಂದರಿಯದು. ವಾ, ಚೆನ್ನಾಗಿ ಊಟ ಮಾಡ್ರಿ, ಚೆನ್ನಾಗಿ ಪೇಪರ್ ಓದ್ರಿ, ಚೆನ್ನಾಗಿ TV ನೋಡ್ರಿ, ವ್ಯಸನಿಗಳಾಗಬೇಡ್ರಿ, ಚೆನ್ನಾಗಿ ದುಡೀರಿ. ಪ್ರೀತಿ ಇದ್ದರೆ ನಾಲ್ಕು ಜನರಿಗೆ ದಾನ ಮಾಡ್ರಿ, ದಾಸೋಹ ಮಾಡ್ರಿ, ತಂದೆ ತಾಯಿನ ಪ್ರೇಮದಿಂದ ನೋಡ್ರಿ, ಮಕ್ಕಳ ಕರ್ತವ್ಯ ಅಂತ ನೀವು ಕರ್ತವ್ಯ ಮಾಡ್ರಿ, ಚಲೋ ಮನೆ ಕಟ್ಕೊಡ್ರಿ, ಮನೆಯೊಳಗೆ ನಾಯಿ ಇಡ್ರಿ, ಆದರೆ ನಾಯಿಗಳಿದೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಬೇಡ್ರಿ.
ಒಂದು ನಾಯಿ ಇಟ್ಕೊಳ್ರಿ, ತಿರುಗಾಡ್ರಿ, ವಾಕಿಂಗ್ ಹೋಗ್ರಿ, ಮನೆಗೆ ಬಂದು ಆರಾಮಾಗಿ ನಿದ್ರೆ ಮಾಡ್ರಿ. ಸುಮ್ಮನೆ ಯಾಕೆ ತಲೆ ಒಳಗೆ ನೆರದಿಹುದು? ತಲೆ ಗರ್ ಗರ್ ನಿದ್ರೆಗೆ ನೆಲೆಯಲ್ಲೋ ಮಂಕುತಿಮ್ಮ. BP ಮಾತ್ರೆ ತಗೊಳ್ಳೋದು, ಶುಗರ್ ಮಾತ್ರೆ ತಗೊಳ್ಳೋದು, ಪೆಂಟಡೆಕ್ ತಗೊಳ್ಳೋದು, ನಿದ್ರೆ ಮಾತ್ರೆ ತಗೊಳ್ಳೋದು, ರಾತ್ರಿ ಇದ್ದಕ್ಕಿದ್ದಂಗೆ ದಡ್ಕಂತಿದ್ದು ಯಾರೋ ಬಂದು ಹಿಡ್ದಂಗೆ ಆಯಿತು ಅನ್ನೋದು. ಯಾರು ಹಿಡಿತಾರ? ಏನು ಹಿಂಸೆ, ಏನು ಕತೆ, ಏನು ಕತೆ, ಏನು ಭಯ. ಈ ಭಯಮಿಶ್ರಿತವಾದ ಧರ್ಮದಿಂದ ಹೊರಗಡೆ ಬನ್ನಿ, ಈ ಭಯಮಿಶ್ರಿತವಾದ ಧರ್ಮದಿಂದ ಹೊರಗಡೆ ಬನ್ನಿ, ವಿಚಾರದ ಕಡೆಗೆ ಬನ್ನಿ, ನೀವು ಸತ್ಯದ ಕಡೆಗೆ ಬನ್ನಿ. ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಬಹಳ ಅವಕಾಶವಿದೆ, ಬಹಳ ಅವಕಾಶವಿದೆ. ಅಂತ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಬಸವಣ್ಣನವರು, ಇಂತಹ ಬಸವಣ್ಣನವರು ಅತಿ ಅದ್ಭುತವಾದ ಕಲ್ಪನೆಯೊಂದಿಗೆ ಮನೆಯಿಂದ ಜನಿವಾರವನ್ನು ತಿರಸ್ಕರಿಸಿ ಕೂಡಲ ಸಂಗಮಕ್ಕೆ ಬಂದಿರತಕ್ಕಂಥ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಕುಳಿತುಕೊಂಡು ದೇವರು ಯಾವುದು ಅಂತ ಚಿಂತನೆ ಮಾಡ್ತಾ ಇದ್ದಾರೆ. ಹಾಗಾದರೆ ನಾನು ಮ್ಯಾನ್ ಮೇಡ್ ಗಾಡ್ಸ್, ಮನುಷ್ಯರು ನಿರ್ಮಾಣ ಮಾಡಿದ ದೇವರುಗಳು ಬೇಕು, ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡಿರುವ ದೇವರು ಬೇಕು.